ತಗ್ಗಳ್ಳಿ ವೆಂಕಟೇಶ್ ಅವರ ಜನ್ಮದಿನವನ್ನು ಮಂಡ್ಯದ ಕೆವಿ ಶಂಕರೇಗೌಡ ಸಭಾಂಗಣದಲ್ಲಿ ನಡೆಯಿತು. ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ನ ಅಧ್ಯಕ್ಷರಾದ ತಗ್ಗಳ್ಳಿ ವೆಂಕಟೇಶ್ ಅವರ ಐವತ್ತೇಳನೇ ಜನ್ಮದಿನದ ಕಾರ್ಯಕ್ರಮವನ್ನು ಅಭಿಮಾನಿಗಳು ಹಾಗೂ ಹಿತೈಷಿಗಳು ಆಚರಿಸಿದರು. ಈ ಕಾರ್ಯಕ್ರಮದಲ್ಲಿ ಪ್ರತಿಭಾಂಜಲಿ ಡೇವಿಡ್ ರವರ ವಿದ್ಯಾರ್ಥಿಗಳು ಗಾಯನ ಮಾಡಿದರು ಹಾಗೂ ಕಾರ್ಯಕ್ರಮದ ನಿರೂಪಣೆಯನ್ನು ಮಂಡ್ಯ ಯಶೂರವರು ನಿರ್ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಎಂ ಶ್ರೀನಿವಾಸ್, ಬೆಳಗೋಳಸ್ವಾಮಿ, ಯರಹಳ್ಳಿ ಕೃಷ್ಣ, ಮುಕುಂದರಾಮು ಆಲಹಳ್ಳಿ, ಸುರೇಶ್ ಶ್ರೀರಂಗಪಟ್ಟಣ, ಪೈಲ್ವಾನ್ ಮುಕುಂದ, ಅಹಮದ್ ಪಾಷಾ, ಸತೀಶ್ ಡಿಸಿಸಿ ಬ್ಯಾಂಕ್, ಎಂಸಿ ಲಂಕೇಶ್, ಶ್ರೀಮತಿ ನಾಗರತ್ನ, ನಾರಾಯಣ್ ಹೋರಾಟಗಾರರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾನು ಬೇಡಿ ಅಂತ ಹೇಳಿದ್ರು ಕೂಡ ಕೇಳಿದ್ರೆ ಅವರು ಅವರೊಂದು ಪ್ರೀತಿ, ವಿಶ್ವಾಸ, ಅಭಿಮಾನವನ್ನ ಅವರೇ ಸ್ವತಃ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸೋದ್ರ ಮೂಲಕ ಆ, ಈ ಒಂದು ಹುಟ್ಟುಹಬ್ಬವನ್ನ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿ ನಿಮ್ಮೆಲ್ಲರನ್ನು ಕರೆಸಿ ನಿಮ್ಮೆಲ್ಲರ ಆಶೀರ್ವಾದವನ್ನ ಈ ಮೂಲಕ ಕೊಡಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿದ್ರೆ, ನನ್ನ ತಂದೆ ಸಮಾನರಾಗಿದ್ರಿ, ನನ್ನ ಅಣ್ಣ ತಮ್ಮಂದಿರ, ಅಕ್ಕ ತಂಗಿ, ನನ್ನ ಸ್ನೇಹಿತರು, ವಿದೇಶಗಳು ತಾವೇನು ಬಂದು ನನಗೆ ಆಶೀರ್ವಾದ ಮಾಡಿದ್ರೆ ನಿಮ್ಮ ಆಶೀರ್ವಾದ ಸದಾಕಾಲ ಇರಲಿ. ನಾನು ರಾಜಕೀಯವಾಗಿ ಸಕ್ರಿಯವಾಗಿ ಇರಲಿ, ಇಲ್ಲದೆ ಹೋಗಲಿ, ಸಮಾಜ ಸೇವೆಯಲ್ಲಿ ನಿರಂತರವಾಗಿರ್ತೀನಿ. ನನ್ನ ಕೈಲಾದಂತ ಅಳಿಲು ಸೇವೆಯನ್ನು ಸದಾಕಾಲ ಮಾಡ್ತೇನೆ. ಈ ಸಮಾಜಕ್ಕೋಸ್ಕರ, ನಾಡು ನುಡಿ ನೆಲ ಜಲ ಸಮಾಜಕ್ಕೋಸ್ಕರ ನಾನು ಉಸಿರು ಕೂಡ ನಾನು ಅಳಿಲು ಸೇವೆ ಮಾಡ್ತೇನೆ. ನಿಮ್ಮ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹೇಳಿ ತಮ್ಮ ಕೈ ಮುಗಿದು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.